ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನದ ಕೊನೆಯ ಕ್ಷಣಗಳು ಒಬ್ಬ ಮಹಾನ್ ಚಿಂತಕರ, ಒಬ್ಬ ಹೋರಾಟಗಾರರ, ಒಬ್ಬ ಸಮಾಜ ಪರಿವರ್ತಕರ ಶಾಂತ ಅಂತ್ಯವಾಗಿದ್ದರೂ ಅದು ಭಾರತಕ್ಕೆ ಒಂದು ಯುಗದ ಮುಕ್ತಾಯವಾಗಿತ್ತು. ಹತ್ತೊಂಬತ್ತು ನೂರ ಐವತ್ತಾರರ ಡಿಸೆಂಬರ್ ಐದರಂದು ದೆಹಲಿಯ ಅಲಿಪುರ ರಸ್ತೆಯಲ್ಲಿರುವಂತಹ ತಮ್ಮ ನಿವಾಸದಲ್ಲಿ ಅಂಬೇಡ್ಕರ್ ಅವರು ದೈಹಿಕವಾಗಿ ತುಂಬಾ ದುರ್ಬಲರಾಗಿದ್ದರು. ವಾರಗಳ ಕಾಲ ನಿದ್ದೆ, ವಿಶ್ರಾಂತಿ, ಆಹಾರ ಯಾವುದನ್ನು ಸರಿಯಾಗಿ ತೆಗೆದುಕೊಳ್ಳದೆ ಅವರು ತಮ್ಮ ಕೊನೆಯ ಕೃತಿಯಾದಂತಹ the Buddha and ಹಿಸಮ್ನ ಸಂಪೂರ್ಣ ತಿದ್ದುಪಡಿ ಕೆಲಸವನ್ನೇ ತಮ್ಮ ಕೊನೆಯ ಉಸಿರಿರೋವರೆಗೂ ಮುಂದುವರಿಸುತ್ತಿದ್ದರು. ಬೆಳಗಿನ ಹೊತ್ತಿನಲ್ಲಿ ಸ್ವಲ್ಪ ವಿಶ್ರಾಂತಿಗಾಗಿ ತಮ್ಮ ಕುರ್ಚಿಯಲ್ಲಿ ಕೂತಿದ್ದ ಅವರು ಪಕ್ಕದಲ್ಲಿದ್ದ ಡಾಕ್ಟರ್ ಸಾವಿತ್ರಿಬಾಯಿ ಅಂಬೇಡ್ಕರ್ ಅವರಿಗೆ ತನ್ನ ಜೀವನದ ಕೆಲಸ ಬಹುತೇಕ ಮುಗಿದಿದೆ, ಈಗ ನನಗೆ ಮನಸ್ಸು ಶಾಂತವಾಗಿದೆ ಎಂದು ಮೃದುವಾಗಿ ಹೇಳಿದ್ದ ಕೆಲವೇ ವಿಷಯದಲ್ಲಿ ಅವರು ನಿಧಾನವಾಗಿ, ನಿಶಬ್ದವಾಗಿ ಚಿರನಿದ್ರೆಗೆ ಜಾರಿದ್ರು. ಅವರ ದೇಹ ಮೌನವಾದರೂ ಅವರು ಬಿಟ್ಟು ಹೋದ ಚಿಂತನೆಗಳು ಲಕ್ಷಾಂತರ ಹೃದಯದಲ್ಲಿ ಇಂದೂ ಕೂಡ ಜೀವಂತವಾಗಿ ಉರಿಯುತ್ತದೆ. ಅಂಬೇಡ್ಕರ್ ಅವರ ನಡೆ ನುಡಿ ಮುಂದಿನ ಪೀಳಿಗೆಯವರಿಗೂ ಧೈರ್ಯ ಮತ್ತು ಸ್ವಾಭಿಮಾನ ತುಂಬುವ ಶಕ್ತಿಯಾಗಲಿ. ಶಿಕ್ಷಣವೇ ಶಕ್ತಿಯ ಮೂಲ ಎಂದು ಹೇಳಿದ ಅವರು, ಶಿಕ್ಷಣವಿಲ್ಲದೆ ಯಾವ ಸಮಾಜವೂ ಮುನ್ನಡೆಯುವುದಿಲ್ಲ ಎಂಬ ಸತ್ಯವನ್ನ ಪದೇ ಪದೇ ಒತ್ತಿ ಹೇಳಿದ್ರು. ಜಾತಿಯಲ್ಲ, ಚರಿತ್ರೆಯಲ್ಲಿ ಶ್ರೇಷ್ಠತೆ ಎಂಬ ಮಾತು ಇಂದು ಕೂಡ ಅಸಮಾನತೆಗಾಗಿ ಹೋರಾಡುವ ಎಲ್ಲರಿಗೂ ದಿಕ್ಕು ತೋರಿಸುತ್ತದೆ ಎಂದು ಇಲ್ಲಿ ಓದಿ, ಸಂಘಟಿಸಿ, ಹೋರಾಡಿ ಎಂಬ ಅವರ ಘೋಷಣೆ ಕೇವಲ ಮಾತಲ್ಲ, ಅದು ಶೋಷಿತರಿಗಾಗಿಯೇ ರಚಿಸಿದ ಬದುಕಿನ ಮಂತ್ರ. ಜೀವಿತ ಅವಧಿಯ ಕೊನೆಯ ದಿನದಲ್ಲೂ ಅವರು ಅಧಿಕಾರ, ಸ್ಥಾನಮಾನ, ಗೌರವ ಎಲ್ಲವನ್ನ ಬದಿಗಿಟ್ಟು ಒಂದೇ ಸ್ವಪ್ನದ ಬಗ್ಗೆ ಯೋಚಿಸುತ್ತಿದ್ದರು. ಜಾತಿಯಿಲ್ಲದ ಮಾನವೀಯತೆಯ ಬದುಕು ಎಲ್ಲರನ್ನ ಸಮಾನವಾಗಿ ನಿಲ್ಲುವಂತೆ ಮಾಡುತ್ತದೆ. ಭಾರತವು ಸಮಾನವಾಗಬೇಕು. ಅವರ ಅಂತ್ಯ ಒಂದು ದೇಹದ ಅಂತ್ಯವಾಗಿದ್ದರೂ ಅವರು ಬಿಟ್ಟು ಹೋದ ಆದರ್ಶಗಳು ಮುಂದಿನ ಪೀಳಿಗೆಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ಹೊಳೆಯುತ್ತಲೇ ಇರುತ್ತವೆ.